ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ನಾನು ಇವತ್ತಿನ ರೆಸಿಪಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಹಂಗೆ ಮುದ್ದೆಗೆ ಸೂಪರಾಗಿರೋ ಒಂದು ಕಾಂಬಿನೇಷನ್ ಸಾಂಬಾರು ತೋರ್ಸಕತ್ತೀನಿ ಫ್ರೆಂಡ್ಸ. ಸಾಂಬಾರು ಅನ್ಬಾರ್ದು, ಒಂಥರ ತಿಕ್ಕಾಗಿ ಇರುವಂಥ ಒಂದು ಕಡಲೆಕಾಳು ರಸಮ್ ಅಂತ ಹೇಳಬಹುದು ಫ್ರೆಂಡ್ಸ. ನಾವು ನೋಡಿ ಇಲ್ಲಿ ನಮ್ಮ ಹೊಲದಲ್ಲಿ ಕಡ್ಲೆ ಹಾಕಿದ್ದೀವಿ. ಕಡ್ಲೆ ಹಾಕಿ ಅಂಟೆ ಅಂಜರ ಬಂದಿದ್ದು ನೋಡ್ರಿ, ಈ ಥರ ಕಡ್ಲೆ ಕಾಳಾಗಿದ್ದು ನೋಡ್ರಿ. ಈ ಕಡ್ಲೆಯನ್ನು ಕಿತ್ತು ತಂದ ಮನ್ಯಾಗ ನಾನು ಈ ರೀತಿ ಕಡಲೆ ಕಾಳುಗಳನ್ನು ಹಿಂಗೆ ಮಾಡ್ಕೊಂಡಿದ್ದೀನಿ. ಇದು ನೀವು ಸುಲಗಾಯಿ ಅಂತಲೇ ಹೇಳ್ಬೋದು, ನಾವು ಸುಲಗಾಯಿ ಅಂತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪನೇ ಸ್ವಲ್ಪ ತಗೊಂಡ ಇದನ್ನು ಮಾಡೋದ ನಿಮ್ಗೆ ತೋರಿಸ್ತನು. ತುಂಬಾ ರುಚಿಯಾಗಿ ಹತ್ತೈತಿ ಫ್ರೆಂಡ್ಸ. ಮೊದಲಿಗೆ ಫ್ರೆಂಡ್ಸ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಇದನ್ನು ಸ್ವಲ್ಪನೇ ಸ್ವಲ್ಪ ಹುರಿಬೇಕು ಫ್ರೆಂಡ್ಸ್. ಭಾಳ ಏನು ಬೇಡ, ಜಾಸ್ತಿ ಏನು ಹುರಿಲಿಕ್ಕೂ ನಡಿತೈತಿ, ಸ್ವಲ್ಪ ಹುರಿದು ತಕ್ಕೋಬೇಕು ಫ್ರೆಂಡ್ಸ. ಇದನ್ನು ಒಂದು ಮಿಕ್ಸಿ ಬಾಣಲಿಗೆ ಹಾಕೊಂಡು ಇದನ್ನು ಸ್ವಲ್ಪ ತರಿ ತರಿ ಇದನ್ನು ರುಬ್ಕೊಂಡು ಬರಬೇಕು ಫ್ರೆಂಡ್ಸ. ತರಿ ತರಿ ಯಾಕಂದ್ರೆ ಇದು ಭಾಳ ಪೇಸ್ಟ್ ಆದ್ರೆ ಅಷ್ಟೇನು ಚೆನ್ನಾಗಿ ಹತ್ತಲ್ಲ. ಈ ಥರ ನೋಡಿ ತರಿ ತರಿ ಈ ರೀತಿ ನೀವು ರುಬ್ಕೊಂಡು ಬನ್ನಿ. ಮತ್ತು ಫ್ರೆಂಡ್ಸ್, ನಾನು ಇಲ್ಲಿ 5-6 ಎಸಳು ಬೆಳ್ಳುಳ್ಳಿ, ಹಸಿ ಕೊಬ್ಬರಿ ಸ್ವಲ್ಪ, 2 ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕಿ ರುಬ್ಬಿಟ್ಕೊಂಡಿನಿ ಫ್ರೆಂಡ್ಸ. ನಾನು ಮೊದಲಿಗೆ ಅದನ್ನ ತೋರ್ಸೋಕ್ಕಾಗಲಿಲ್ಲ ಫ್ರೆಂಡ್ಸ, ನನ್ನ ವಿಡಿಯೋ ಸ್ಕಿಪ್ ಆಗಿದೆ. ಒಗ್ಗರಣೆಗೆ ಎಣ್ಣೆ, ಆಮೇಲೆ ಜೀರಿಗೆ, ಸಾಸಿವೆ, ಆಮೇಲೆ ಕರಿಬೇವು ಸೊಪ್ಪು ಹಾಕಿ ರುಬ್ಬಿರೋ ಮಿಶ್ರಣವನ್ನು ಅದ್ರಾಗ ಹಾಕಬೇಕು ಫ್ರೆಂಡ್ಸ. ಇದನ್ನು ನಾವು ಬಳೋತನ ಫ್ರೈ ಮಾಡ್ತಿರಬೇಕು ಫ್ರೆಂಡ್ಸ. ಬಳೋತನ ಯಾಕಂದ್ರೆ ಟೊಮೆಟೊ ಹುಳಿ ಇರ್ತೈತಿ, ಸ್ವಲ್ಪ ಅದು ಸ್ವೀಟಾಗಿ ಆಗ್ತದಂತ ಹೇಳಿ ಬಳೋತನ ಅದನ್ನು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ. ನೋಡಿ, ನಾನು ಇಲ್ಲಿ ಈ ರೀತಿ ಇದನ್ನು ಹಂಗೆ ಹುರಿದ ತಕೊಳಕತ್ತೀನಿ ಫ್ರೆಂಡ್ಸ. ನಾನು ಇದ್ರ ಜೊತೆ ಚಪಾತಿ ಕಾಂಬಿನೇಷನ್ ಆಗಿ ಈ ಪಲ್ಯವನ್ನು ಮಾಡಾಕತ್ತಿದ್ದೆ. ಚಪಾತಿಗೆ ಸೂಪರ್ ಆಗಿರೋ ಒಂದು ಕಾಂಬಿನೇಷನ್ ಅಂತಲೇ ಹೇಳಬಹುದು ಇದು. ನೋಡಿ ಫ್ರೆಂಡ್ಸ, ಈ ರೀತಿ ಇದನ್ನು ತುಂಬಾ ಫ್ರೈ ಮಾಡ್ಕೊಂಡು ಆಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರುವ ಕಡಲೆ ಕಾಳುಗಳನ್ನು ಈ ಥರೊಳಗೆ ಹಾಕೋಬೇಕು ಫ್ರೆಂಡ್ಸ. ಹಾಕೊಂಡ ಒಂದು ಸ್ವಲ್ಪ ಇದನ್ನು ತಿರುವಾಡ್ಕೊಳ್ಳಿ. ಆಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಖಾರ, ಆಮೇಲೆ ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ ಬೇಕಾದರೆ ಇದಕ್ಕೆ ನೀವು ಸಕ್ಕರೆ ಬದಲಾಗಿ ಬೆಲ್ಲವನ್ನು ಸೇರಿಸಬಹುದು. ತುಂಬಾ ತುಂಬಾ ರುಚಿಯಾಗಿರ್ತೈತಿ ಫ್ರೆಂಡ್ಸ್. ಇದನ್ನೆಲ್ಲ ತಿರುವಾಡ್ಕೊಂಡು ಆಮೇಲೆ ನಿಮಗೆ ಎಷ್ಟು ಬೇಕಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಂಡ ಆಮೇಲೆ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿ ಈ ರೀತಿ ನೀವು ಮಾಡ್ಕೊಂಡ್ರೆ ತುಂಬಾ ರುಚಿಯಾಗಿರುವಂಥ ಒಂದು ಕಡ್ಲೆಕಾಳು ರಸಮ್ಮ ರೆಡಿ ಆಗೈತಿ ಫ್ರೆಂಡ್ಸ. ಪ್ಲೀಸ್ ನಿಮ್ಗೆ ಇದು ಇಷ್ಟ ಆಗಿದ್ರೆ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ನಾನು ಕಡ್ಲೆಕಾಳು ಪಲ್ಯ ಆಲ್ರೆಡಿ ಒಂದು ಬೇರೆ ರೀತಿ ತೋರಿಸೀನಿ ಫ್ರೆಂಡ್ಸ, ಇದೇ ಬೇರೆ ರೀತಿ. ನಿಮಗೇನಾದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.